ಗುರು ಸಾಹೇಬ್ರೆ, ಮದಿಗೆಲ್ಲ ಮಂದಿ ಬಂದಾರ ಏನ್ರಿ?
ನಿಲ್ಲಿ ಪುರೋಹಿತ್ರಿ, ಆ ಗಜಗೆ ಎರಡು ಸ್ಪೆಷಲ್ ಹಾರ ತೆಗೆದುಕೊಂಡು ಬಾ ಅಂತ ಹೇಳಿದ್ದೇನೆ.
ಗುರುವ, ಒಳ್ಳೆ ಆಸಾಮಿಗೆ ಹೇಳಿದಲ್ಲ, ಎಲ್ಲರೂ ಬಾಜಾ ಭಜಂತ್ರಿ ಜೊತೆ ಬರ್ತಿದ್ದಾನೆ.
ನಮಸ್ಕಾರ ಸಾವುಕಾರರಿಗೆ.
ಲೋ ಗಜ, ಯಾಕ ಲೇಟು? ಏನಿದೆಯಲ್ಲ?
ನೋಡ್ರಿ ಸಾವುಕಾರ, ಮದಿ ಅಂದ ಬಳಕ ಇಷ್ಟು ಮಂದಿಗೆಲ್ಲ ಕರ್ಲಿಕ್ಕೆ ಲೇಟ್ ಐತ್ರಿ, ಅದಕ್ಕಂದೆ ಇಷ್ಟು ಲೇಟ್ ಐತ್ ನೋಡ್ರಿ ಸಾವುಕಾರ.
ಹಾರ್ ಕೊಡ್ರಿ, ಹಾರ್ ಬದಲಾಯಿಸ್ಲಿಕ್ಕ.
ಲೋ ತಮ್ಮ, ಸುರ್ಗಿ ಸಾಮಾನು ಎಲ್ಲದವ?
ಅಪ್ಪ ಸೌಕರ್ಯ ಜರ ಗಡಬಡ ಮಾಡ್ಬೇಡ್ರಿ, ಅವೆಲ್ಲ ಶೋರೂಮ್ ಸಾಮಾನು ಶೋರೂಮ್ ಕಡೆ ಹೊಂಟಾವ್ರಿ.
ಏ ನಾವ್ರಿ, ನಾವು ಹೆಣ್ಣಿಗೆ ಆರತಿ ಮಾಡೋರದೀವ್ರಿ, ಹೆಣ್ಣಿನ ಕಡ್ದವ್ರಿ ನೀವು. ಅಲ್ಲ, ಇವ ಯಾವಾಗ ಸ್ವಾಮೀಜಿ ಆದಂತ ಅದು ಗೊತ್ತಾಗಲ್ಲ ನನಗೆ.
ನೋಡ್ರಿ ಸೌಕರ, ಮದ್ವೆ ಆದ ಬಳಕ ಫಸ್ಟ್ ನೈಟ್ ಇರ್ತದಲ್ರಿ, ಅದಕ್ಕ ಗಾದಿ ಗಾಮ ಹಾಸಿಕೊಂಡು ಟಾವೆಲ್ ತಂದಿ ನೋಡ್ರಿ.
ಇರ್ತದಲ್ಲ.
ಬರ್ಸರಿ ಬರ್ಬರಿ.
ಏ ಏ ಏ ಏ ಕಿಟ್ಯ, ಆ ಮದಿ ಮಕ್ಕಳ ಸಾಲ ಸಾಲ ಯಾರು?
ಅಲ್ಲ, ಆಶಿ ಮನಸ್ಸು ಸುಮ್ಮ.
ಅಂದ್ರ
ಅದೆಲ್ಲ ಬಿಡ್ಲಿ ಪುರೋಹಿತ್ರೆ, ಮಂತ್ರ ಹೇಳಿ ನೀವೇನ.
ಇದ್ರಾಗ ಯಾರು ಮಂತ್ರ ಹೇಳೋರು? ಹೇಳ
ಮಂತ್ರ ನಾ ಹೇಳದಂದ್ರ ಬಾಳ್ ಇದು ಆಗ್ತದೇವ ಗಜ.
ಹೇಳ ಹೇಳ, ಯಾರು ಪುರೋಹಿತ್ರೆ?
ನಾ ಚಾಲು ಮಾಡಿದಂದ್ರ ಅಲ್ಲ ಒಬ್ಬರಂತಂದಿವ್ರಿ ನಮಾಜ್ ಬಳಸ್ಬೇಕಾಗ್ತದ. ನೀ ಯಾರು ಮಾಡು ಗಜ, ಬಡಿ ಮಂತ್ರ.
ಆಯ್ತ್ರಿ ಮಾವನವ್ರೆ, ನಿಮ್ಮ ಮಾತಿನಂತೆ ಮಂತ್ರ ಹೇಳ್ತೀನಿ. ಹಾರ್ ಬದಲಾಸ್ಕೊಂಡಿಲ್ಲ. ಹಾರ್ ಬದಲಾಸ್ಕೊರಿ,
ಹಾರ ಬದಲಾಯಿಸ್ರಪ್ಪ ಹಾರ.
ಹಾರ್ ಬದಲಾಸ್ಕೊರಿ, ಹಾರ್ ಬದಲಾಸ್ಕೊರಿ. ಓ ಮಾವನವ್ರೆ, ಅಕ್ಷತ ಬಂದವಿಲ್ ಕೇಳ್ರಿ ಎಲ್ಲರಿಗ.
ಎಲ್ಲರಿಗೂ ಅಕ್ಕಿ ಕಾಳು ಎಲ್ಲ ಬಂದ ಮುಟ್ಟ ಅವ್ರಿಗೆ ನೀ ಮಂತ್ರ ಚಾಲು ಮಾಡು ಬಿಚಾರ. ಮುಹೂರ್ತ ಪೈಲಾನೆ ನಡೆದ, ಮುಹೂರ್ತ ನಡೀತು ಎಡಬಟ್ಟ ಆಗ್ತದ. ಚಾಲು ಮಾಡಿ ಮಂತ್ರ.
ಸ್ವಸ್ತಿ ಶ್ರೀ ಗಣನಾಯಕಂ ಗಜಮುಖಂ ಮೋರೇಶ್ವರಂ ಸಿದ್ಧಿದಂ ಬಲ್ಲಾಳು ಮುರುಡಂ ವಿನಾಯಕಮಹಂ ಚಿಂತಾಮಣಿ ದೇವರಂ ಲೇಣ್ಯಾದ್ರಿಂ ಗಿರಿಜಾತ್ಮಕಂ ಸುವರದಂ ವಿಘ್ನೇಶ್ವರಂ ಓದರಂ ಗ್ರಾಮೋರಾಂಜನ ಸಂಸ್ಥಿತಂ ಗಣಪತಿ ಕುರ್ಯಾತದ ಮಂಗಲಂ ಶುಭಮಂಗಲ ಸಾವಧಾನ, ಶುಭಮಂಗಲ ಸಾವಧಾನ, ಶುಭಮಂಗಲ ಸಾವಧಾನ. ಮಾವನವ್ರೆ, ಮಾವನವ್ರೆ, ಲೇ ಕಿಟ್ಟಿ, ಮದಿ ಅಂತೂ ಚೆನ್ನಾಗಾಯ್ತು. ನಮ್ ಸಾಯಂಕಾಲದು ಒಂದ್ ಸ್ವಲ್ಪ ಮೆರವಣಿಗೆ ತೆಗಿತೇವು. ಯಾರಿಗಾರ ಡ್ಯಾನ್ಸರ್ ಕರ್ಸಿದೇನು?
ಅಬಾ ಸಾವುಕಾರ ಮದಿ ಅಂತೇಳಿ ಚೀನಾ ಡ್ಯಾನ್ಸರ್ ಕಳ್ಸಿನ್ ಚೀನಾ.
ಇದೇನಿದು ನಾಯಿ ಚೈನ್ ಹಾಕೊಂಡ್ ಬಂದಿಲ್ಲ ಯಾಕ? ಸರಿ ಸ್ವಲ್ಪ ಅವರ ಬರ್ರಿ, ಹೆಸರು ಹೇಳ್ಬರ್ರಿ. ತಡ್ರಪ್ಪ ತಡ್ರಿ.
ಹೇ ಅವ್ವ, ಅವರ್ದು ಬ್ಯಾಡ, ಪೈಲ ಅಪ್ಪರು ಹೇಳಿ.
ಏ ಸುಮ್ಮನೆ
ಅಪ್ಪರು ಬರ್ರಿ.
ನಿಮ್ ಹೆಂಡತಿ ಹೆಸರು ಯಾರ?
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ. ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ಕಾಲಿಗೆ ಕಾಲುಂಗರ್ ಚಂದ, ನನಗೆ ನನ್ನ ಮುದ್ದಿನ ರಕ್ಷಿತ ಚಂದ.
ಆತ ನೋಡುದು ಹೋತ್ರಿ ಅಣ್ಣನ ಕತ್ತಿ. ಬೆಳಗ್ಗೆ ಮನ್ಯಾಗ ಆರತಿ ಎತ್ತಿರ್ತಾರ. ಬರ್ರಿ ಅವ್ವ.
ಏನ್ ಟೆನ್ಷನ್ ತಗೋಬೇಡ್ರಿ, ನಾವೆಲ್ಲ ಆರತಿ ಹಚ್ಕೊಳಕ್ಲಿಲ್ರಿ, ಆಲ್ರೆಡಿ ಎಲ್ಲ ಹೇಳೇ ಬಿಟ್ಟಿದೇವ್ರಿ.
ಎಲ್ಲ ಹೇಳ ಬಂದಾರ. ಏ ಅಲ್ಲ, ಮತ್ತೆ ಹೇಳ ಬಂದಿರ್ತ, ಮತ್ತೆ ಆ ಕಡೆ ಹೊಂಟ್ರಿ. ಇರ್ಲಿ, ಇಲ್ಲೇ ಇರ್ರಿ. ಬರ್ರಿ ಅವ್ರು.
ಅವರು ಬರ್ರಿ.
ಅವರ ಈ ಅಪ್ಪರ ಹೆಸರು ಹೇಳ್ರಿ, ಅಲ್ಲಿ ನಮ್ಮ ಮನ್ಯಾಗ ಅದಾರಲ್ಲ ಆ ಅಪ್ಪರ ಹೆಸರು ಹೇಳ್ಬೇಡ. ಮತ್ ನೆನಪಾಗಿ ಆ ಅಪ್ಪರ ಇವ್ರದ್ದು ಹೇಳ್ರಿ.
ವಿಘ್ನ ನಿವಾರಕ ಗಣಪತಿ, ಭಾಷಾದೇವಿ ಸರಸ್ವತಿ, ಕೈಲಾಸದೊಡೆಯ ಉಮಾಪತಿ, ಶೌರ್ಯರೇ ನನ್ನ ಸೌಭಾಗ್ಯದ ಅಧಿಪತಿ.
ಯಪ್ಪ,
ಆಯ್ತು ಅಪ್ಪರ.
ನಾ ಹಿಂಗ ಯಾವಾಗ ಹೇಳ್ಬೇಕು? ಇವ ಏನೋ ಉರುಳಿಗೆ ತೆಗಿ ಅನ್ನತಾನ. ಮೆರವಣಿಗೆ ಅದ್ ಮೆರವಣಿಗೆ ಹಾಕ್ರಿ ಯಾವ್ದಾರ ಒಂದು. ಆ ಗ್ರೂಪ್ ಗ್ರೂಪ್ ಸಾಂಗ್ ರೀ.
ರೇ ಮಾವನವ್ರೆ, ನಾವೇನು ಹೋಗೋಣ, ದಕ್ಷಿಣ ಇಟ್ಟು ತೊಗೊಂಡ್ಬಿಡ್ರಿ.
ಯಪ್ಪ ದಕ್ಷಿಣ ತೋರ್ತೇವ್ ಪೈಲ ಊಟದ ವ್ಯವಸ್ಥೆ ಬಹಳ ಮಂದಿ ಕೂತಾರ.
ಊಟದ ವ್ಯವಸ್ಥೆ ಎಲ್ಲಾ ಮಾಡೇತ್ರಿ. ಅದ್ರ ಕಾರ್ಬಾರ್ ಎಲ್ಲಾ ನಮ್ ಕಿಟ್ಟಿ ಕೊಟ್ಟೇನ್ರಿ. ಕಿಟ್ಟಿ ಹೇಳ್ಬಿಡಪ್ಪ, ಎಲ್ಲೆಲ್ಲಿ ಏನೇನದ.
ನೋಡ್ರಿ ಸೌಕಾರ, ಸೌಕಾರ ಮದ್ವಿ ಅಂತೇಳಿ ಬಹಳ ಮಂದಿ ಮಕ್ಕಳ ಮಂದಿ ಬಂದಾರ. ಮತ್ತೆ ಚೀನಾ ಡ್ಯಾನ್ಸರ್ ಬಿ ಬಂದಾನ. ಪೈಲ ಚೀನಾ ಡ್ಯಾನ್ಸರ್ ಕಸಾಮಿ.
ಇದಕ್ಕೆ ಯಾವ ಚೀನಾ ಡ್ಯಾನ್ಸರ್ ಅಂದ್ರು? ಇವ್ ಕಪ್ ಹಲ್ಲಿ ಆಗೈತಿ ವಾಡಿ ಹತ್ತಿದು. ಯಾವ ಚೀನಾ ಡ್ಯಾನ್ಸರ್ ಹಾಕಿದ್ರು?
ಮರ್ಯಾದೆ ತೆಗಿಯಂಗಿದ್ರೆ ಯಾರು? ಆ ಬೈದ್ರು ಗಂಭೀರದಂಗ ನಿಂದಿರ್ತಾನ ನಾವು.
ನಮ್ಮ ನೋಡ್ರಿ, ಮಂದಿ ಬಹಳ ಅಂತೇಳಿ ಎಲ್ಲಾ ಕಡೆ ಗೇಟ್ಗಳು ಇಟ್ಟಿದೆವು. ಈ ಕಡೆ ವಾಗದ್ರಿ ಕಡೆ ಹೋಗೋ ಕಡೆ ಒಂದ್ ಗೇಟ, ಈ ಕಡೆ ಊರ್ ಹಳ್ಳದ ಕಡೆ ಒಂದ್ ಗೇಟ್ ಅದ, ಈ ಕಡೆ ಸೋಮೇಶ್ವರ ಗುಡಿ ಕಡೆ ಒಂದ್ ಗೇಟ್ ನೋಡ್ರಿ. ಯಾರ್ಯಾರಿಗೆ ಎಲ್ಲೆಲ್ಲಿ ಬಾಬಾ ನೀವು ಮೊದಲು ಹೋಗಿ ಹೊಡೆದು ಬಿಡ್ರಿ, ತಳ ಬಹಳ ತಕ ತಿಂತೀರಿ ನೀವು.
ನೋಡಪ್ಪಿ ಮಗನ, ನಿನಗ ಹುಟ್ಟುದು ಕೇಳಿದ್ರು ಆ ಗೇಟೆ ತೋರಿಸಿದ್ರು ಉಂಡಿಲಿ ಅವ್ರ ಗೇಟಿಗೆ ಎಲ್ಲಿ ಹೋಗ್ಬೇಕು? ಮಗನ ಹೋಳಿಗೆ ಆಮ್ರ ಯಾರ ಮಾಡ್ಯಾರ ಅಂತ ಹೇಳು.
ಜಾಸ್ತಿ ಜಗ ಬೇಡ, ಟೈಮ್ ಆಗೈತಿ. ನೀ ಏನಾರು ಮಾತಾಡ್ತಿಲ್ಲ?
ನೀವು ನಿಂದ್ರಿ, ನಮ್ ದಕ್ಷಿಣನೇ ಬರ್ಲಿ.
ಯಪ್ಪ
ನೀವು ಎಟ್ ನಿಂದ್ರ ನಿಂದ್ರ ನಮ್ ದಕ್ಷಿಣ ಬರ್ಲಿ.
ಪಾಪ ಅವ್ರು ಕೊಡೋದಿಲ್ಲ, ಹೋಲ್ ಬಿಡು. ಅವನು ಗಾಮ ಆಗುದಿಲ್ಲ, ಅದು ಎದಕ್ಕೂ ಉಪಯೋಗ ಇಲ್ಲ.
ಅಪ್ಪರ್ ಬಾಳ ಬಿರ್ಸರ ಪಕ್ಕ ರೊಕ್ಕ ಅವ್ರು ಹೊಲ್ಯಾಕ, ಅದಕ್ಕೆ ನಾನು ನಿಂತಿದ್ದೀನಿ ಮತ್ತನ.
ಇದಕ್ಕೆ ಹೋಗೋ ಮುಂದೆ ಕಳಿಸ್ಬಿಡು ನನ್ನ ಜೊತೆಗೆ.
ಇದು
ಯಾರು ಹೊರಕ್ ಹಚ್ತೇನೆ
ಬ್ಯಾಡವ ಇದು.
ಬರ್ತಿಲ್ಲ.
ಅದು ಹಿಂಗ್ ಕೇಳು, ನಿನ್ನ ಹೆಸರೇನು ಬಾಲೆ?
ಯಪ್ಪ ಬಿಡು, ನಿನಗೆ ಬಸ್ರು ಯಾರು ಮಾಡ್ರತಿ ಕೇಳಂಗದ ನಾವು.
ಅಪ್ಪರ ಅಪ್ಪರ ಎಲ್ಲ ಮೆದಿ ಚಂದ ಆಗ್ಯದ, ಅವ್ರ ಪಕ್ಕನ ಪೈಲಾನ ಬಂದು ಉಂಡಾರತ್ತ, ಏನ್ ಟೆನ್ಷನ್ ಇಲ್ಲ. ದಕ್ಷಿಣದ ಕೊಡ್ರಿ, ಮೋಸ್ತಿ ಹೋತೇವ್ ನಾವು. ದಕ್ಷಿಣ ಕೊಡೋಣ ಕೊಟ್ಟಾರಪ್ಪ 50 ರೂಪಾಯಿ.
ಅಣ್ಣ, ಎಲ್ಲರೂ ಆಶೀರ್ವಾದ ಮಾಡೋಣ.
ಮಾವ, ನಾವಿನ್ನು ಬರುತ್ತೇವೆ, ನಮಗೆ ಆಶೀರ್ವಾದ ಮಾಡಿ ಮಾವ.
ಇಂದ್ರ, ಒಳಗಡೆ ಹೋಗಿ ತವರ ಮನೆ ಉಡುಗೊರೆ ತೆಗೆದುಕೊಂಡು ಬಾರಮ್ಮ. ಆಯ್ತಣ್ಣ, ತೆಗೆದುಕೊಂಡು ಬರ್ತೇನೆ.
ಬಗಿವಾಡ ತಂಗಿ ಕಣ್ಣಾಗ ನೀರ ಒಂಟಿದಿ ಬಿಟ್ಟು ತವರ ತವರ ತಗಿದಾಳ ತಂಗಿ ಕಣ್ಣಾಗ ನೀರ, ತಗಿದಾಳ ತಂಗಿ ಕಣ್ಣಾಗ ನೀರ, ಒಂಟಿದಿ ಬಿಟ್ಟು ತವರ ತವರ, ಒಂಟಿದಿ ಬಿಟ್ಟು ತವರ ತವರ, ತಗಿದಾಳ ತಂಗಿ ಕಣ್ಣಾಗ ನೀರ. ರಾಜ ವೈಭೋಗ ಕಂಡಿ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ, ಅತ್ತೆಯ ಮನೆಯಲ್ಲಿ. ರಾಜ ವೈಭೋಗ ಕಂಡಿ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ, ಅತ್ತೆಯ ಮನೆಯಲ್ಲಿ. ದುಡ್ಡನೆ ಇರಲಿ ಕುಂಟನೆ ಇರಲಿ ಅವನೇ ದೇವರಮ್ಮ, ತಂಗಿ ಅವನೇ ದೇವರಮ್ಮ. ತಗಿದಾಳ ತಂಗಿ ಕಣ್ಣಾಗ ನೀರ, ಒಂಟಿದಿ ಬಿಟ್ಟು ತವರ ತವರ, ಒಂಟಿದಿ ಬಿಟ್ಟು ತವರ ತವರ.
ತಂಗಿ, ಕೂಡಿ ಆಡಿ ಬೆಳೆದ ನಂದ ಗೋಕುಲದಂತಿರುವ ಈ ನಿನ್ನ ತವರು ಮನೆ ಇಂದು ಹಾಳು ದೇಗುಲದಂತಾಯಿತಮ್ಮ.
ದಯವಿಟ್ಟು ಈ ರೀತಿ ಮಾತಾಡ್ಬೇಡಣ್ಣ, ಮಾತಾಡ್ಬೇಡ. ನೀನ್ ಈ ರೀತಿ ಮಾತಾಡಿದ್ರೆ ನನಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಕಾದ್ರೆ ದುಃಖ ತಡೆಯೋದಿಲ್ಲ.
ತಂಗಿ, ಹೆಣ್ಣಾಗಿ ಹುಟ್ಟಿದ ಮೇಲೆ ತವರು ಮನೆ ಸ್ಥಿರವಲ್ಲ. ಹೆಣ್ಣು ಮಕ್ಕಳು ಎಷ್ಟು ದಿವಸ ತವರಿನಲ್ಲಿದ್ದರು ಒಂದಲ್ಲ ಒಂದು ದಿನ ತವರು ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಲೇಬೇಕಮ್ಮ.
ತಂಗಿ, ಗಂಡನ ಮನೆಯಲ್ಲಿ 5 ಮುತ್ತುಗಳಿಗೆ ಕುತ್ತು ಬರದಂತೆ ಗೃಹಲಕ್ಷ್ಮಿಯಾಗಿ ಬಾಳಿದರೆ ಈ ತವರು ಮನೆಯ ಕೀರ್ತಿ ಉನ್ನತಕ್ಕಿರುತ್ತದಮ್ಮ, ಉನ್ನತಕ್ಕಿರುತ್ತದೆ.
ಅಣ್ಣ, ತವರು ಮನೆಗೂ ಗಂಡನ ಮನೆಗೂ ಕೀರ್ತಿ ತರುವ ಮಗಳು ನಾನಾಗಿ ಗೃಹಲಕ್ಷ್ಮಿಯಾಗಿ ಬಾಳ್ತೀನಿ ಅಂತ ನಾನು ನಿನ್ಗೆ ಮಾತು ಕೊಡ್ತೀನಿ.
ತಂಗಿ, ಗಂಡನ ಮನೆಯಲ್ಲಿ ಪಂಚಮುತ್ತುಗಳಾದ ಈ ನಿನ್ನ ಹಣೆಯಲ್ಲಿರುವ ಕುಂಕುಮ, ಮೂಗಿನಲ್ಲಿರುವ ಮೂಗುತಿ, ಕೊರಳಲ್ಲಿರುವ ಕರಿಮಣಿ, ಕೈಯಲ್ಲಿರುವ ಹಸಿರು ಮಣಿ ಮತ್ತು ಕಾಲಲ್ಲಿರುವ ನಿನ್ನ ಕಾಲುಂಗುರ, ಈ 5 ಮುತ್ತುಗಳು 5 ವಿಧದ ಅರ್ಥಗಳಿವೆ ಅಮ್ಮ. ಮೊದಲನೆಯ ಮುತ್ತು ನಿನ್ನ ಹಣೆಯಲ್ಲಿರುವ ಕುಂಕುಮ. ಈ ಕುಂಕುಮದ ಬಣ್ಣವು ಕೆಂಪು. ಈ ಕೆಂಪು ಬಣ್ಣ ಯಾವಾಗಲೂ ಅಪಾಯದ ಸೂಚನೆಯನ್ನು ಸೂಚಿಸುತ್ತವೆ. ಅದು ಹೇಗೆಂದರೆ, ನಿನ್ನ ಪತಿಯ ಹೊರತು ಬೇರಾವ ಗಂಡಸು ನಿನ್ನ ಮೇಲೆ ಕಣ್ಣು ಹಾಕಿದರೆ ಅವರಿಗೆ ಅಪಾಯದ ಸೂಚನೆಯನ್ನು ಸೂಚಿಸುತ್ತದಮ್ಮ ಈ ನಿನ್ನ ಹಣೆಯ ಕುಂಕುಮ. ಇನ್ನು ನಿನ್ನ ಮೂಗಿನಲ್ಲಿರುವ ಮೂಗುತಿ, ನೀನು ಉಸಿರಾಡುವ ಪ್ರತಿಯೊಂದು ಕ್ಷಣ ಕ್ಷಣವೂ ನಿನ್ನ ಪತಿಯನ್ನು ನೆನೆಸಿಕೊಳ್ಳಲೆಂದು ನಿನ್ನ ಮೂಗಿನಲ್ಲಿ ಮೂಗುತಿ ಹಾಕಿರುವರಮ್ಮ. ಇನ್ನು ಮೂರನೆಯ ಮುತ್ತು ನಿನ್ನ ಕೊರಳಲ್ಲಿರುವ ತಾಳಿ. ನಿನ್ನ ಸಂಸಾರದಲ್ಲಿ ಎಷ್ಟೇ ಕಷ್ಟ ಬಂದರೂ ಅವುಗಳನ್ನೆಲ್ಲ ತಾಳಿ ಬಾಳಲೆಂದು ನಿನ್ನ ಕೊರಳಿಗೆ ತಾಳಿ ಕಟ್ಟಿರುವರಮ್ಮ. ಇನ್ನು ನಾಲ್ಕನೇದು ನಿನ್ನ ಕೈಯಲ್ಲಿರುವ ಹಸಿರು ಬಳೆ. ಈ ಪ್ರಪಂಚದ ನಿಸರ್ಗವೆಲ್ಲ ಹಚ್ಚು ಹಸಿರಾಗಿರುವಂತೆ ನಿನ್ನ ಇಡೀ ಸಂಸಾರ ಹಚ್ಚು ಹಸಿರಾಗಿರಲೆಂದು ನಿನ್ನ ಕೈಯಲ್ಲಿ ಹಸಿರು ಬಳೆ ತೊಡಿಸಿರುವರಮ್ಮ. ಇನ್ನು ನಿನ್ನ ಐದನೇ ಮುತ್ತು ಕಾಲಲ್ಲಿರುವ ಕಾಲುಂಗುರ. ನೀನು ಚಿಕ್ಕವಳಿದ್ದಾಗ ಈ ತವರು ಮನೆಯಲ್ಲಿ ಎಷ್ಟು ಬೇಕಾದರೂ ತಿರುಗಾಡಿದ್ದೀಯ, ಎಷ್ಟು ಬೇಕಾದರೂ ಅಲೆದಾಡಿದ್ದೀಯ. ಇನ್ನು ಮದುವೆಯಾಗಿ ಗಂಡನ ಮನೆಗೆ ಹೋಗಿ ನಿನ್ನ ಗಂಡನ ಮನೆಯನ್ನು ಬಿಟ್ಟು ಬೇರೆಯವರ ಮನೆಗೆ ಹೋಗಬಹುದೆಂದು ನಿನ್ನ ಬೇಡಿಯ ರೂಪದಲ್ಲಿ ಕಾಲುಂಗುರ ಹಾಕಿರುವರಮ್ಮ, ಕಾಲುಂಗುರ ಹಾಕಿರುವರು. ಈ 5 ಮುತ್ತುಗಳಿಗೆ ಕಳಂಕ ಬಂದು ಗಂಡನ ಮನೆಯನ್ನು ಬಿಟ್ಟು ತವರು ಮನೆಗೆ ಬಂದರೆ ಗಂಡ ಬಿಟ್ಟ ಹೆಂಡತಿ ಎಂದು ಕೇಕೆ ಹಾಕಿ ನಗುತ್ತದಮ್ಮ ಈ ಸಮಾಜ.
ತಂಗಿ, ಗಂಡನೇ ದೇವರು. ಗಂಡನ ಜೊತೆ ಜಗಳ ಮಾಡಿ ತವರು ಮನೆಗೆ ಬಂದರೆ ಅಣ್ಣಂದಿಯರು ನಿನ್ನವರಾದರೆ ಅತ್ತಿಗೆಯವರು ನಿನ್ನವರಲ್ಲಮ್ಮ. ಇಂದಿಗೆ ಮುಗಿತಮ್ಮ ತಂಗಿ ನಿನ್ನ ತವರು ಮನೆಯ ಋಣ.
ತಂಗಿ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಎಂಬಂತೆ ತೆಗೆದುಕೋ ತಂಗಿ. ಹಸಿರು ಸೀರೆಯನ್ನು ಉಟ್ಟು, ಹಸಿರು ಬಳೆಯನ್ನು ತೊಟ್ಟು, ಹೂ ಮುಡಿದುಕೊಂಡು ಮುತ್ತೈದೆಯಾಗಿ ಬಾಳಮ್ಮ.
ರಾಜ ವೈಭೋಗ ಕಂಡೆ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ, ಅತ್ತೆಯ ಮನೆಯಲ್ಲಿ. ರಾಜ ವೈಭೋಗ ಕಂಡೆ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ, ಸಿಗದು ಮನೆಯಲ್ಲಿ. ಗಂಡನ ಮನೆತನ ಮಾನ ಮರ್ಯಾದೆ ಹೆಣ್ಣಿನ ಕೈಯಾಗ, ತಂಗಿ ಹೆಣ್ಣಿನ ಕೈಯಾಗ. ತಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತಗಿಬ್ಯಾಡ ತಂಗಿ ಕಣ್ಣಾಗ ನೀರ. ಒಂಟಿದಿ ಬಿಟ್ಟು ತವರ, ತವರ, ಒಂಟಿದಿ ಬಿಟ್ಟು ತವರ, ತವರ. ತಗಿಬ್ಯಾಡ ತಂಗಿ, ತಗಿಬ್ಯಾಡ ತಂಗಿ ಕಣ್ಣಾಗ ನೀರ. ಒಂಟಿದಿ ಬಿಟ್ಟು ತವರ, ತವರ, ಒಂಟಿದಿ ಬಿಟ್ಟು ತವರ ತಂಗಿ.
ನಮ್ಮನ್ನು ಆಶೀರ್ವಾದ ಮಾಡಿ, ನಾವಿನ್ನು ಬರುತ್ತೇವೆ.
ತಂಗಿ, ಹೋಗಿ ಬರ್ತೇನಮ್ಮ.
ಒಂಟಿದಿ ಬಿಟ್ಟು ತವರ, ತವರ, ಒಂಟಿದಿ ಬಿಟ್ಟು ತವರ.